ಧರ್ಮಸ್ಥಳದ ಮದ್ಯವರ್ಜನಾ ಶಿಬಿರದಲ್ಲಿ ಬಲವಂತವಾಗಿ ಇಲ್ಲವೇ ದೇವರ ಮೇಲೆ ಆಣೆ ಮಾಡಿಸಿ ಮದ್ಯ ಬಿಡಿಸುವ ಬದಲಾಗಿ ಮಾನಸಿಕ ಪರಿವರ್ತನೆಯಿಂದ ಮದ್ಯ ಬಿಡಿಸಲು ಪ್ರೇರೇಪಿಸಲಾಗುತ್ತದೆ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹೇಳಿದರು. ಅವರು ಮಂಗಳವಾರ ಮುರುಡೇಶ್ವರದ ಶ್ರೀ ರಾಘವೇಶ್ವರ ಹವ್ಯಕ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಹಾಗೂ ವಿವಿಧ ಸಂಸ್ಥೆಗಳ ಜೊತೆಗೂಡಿ ನಡೆಸಿದ ಎರಡ್ ಸಾವಿರದ ಹದಿನಾರನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ನೀವೆಲ್ಲ ಪ್ರಯತ್ನ ಮಾಡಬೇಕು ಮತ್ತು ಮದ್ಯ ಮುಕ್ತಿ ಜೀವನವನ್ನು ಬಹಳ ಚೆನ್ನಾಗಿ ಆಶಿಸಬೇಕು. ಈಗ ಮಹಿ ಮಹಿಳೆಯರು ಆಶಿಸಬೇಕು ಅಂದರೆ ಮಹಿಳೆಯರು ಮಹಿಳೆ ಮಹಿಳೆಯರ ಜೊತೆಗೆ ಎಲ್ಲಿ ಒಬ್ಬ ಬಂದರೆ ಮಾತಾಡಿದ್ರೆ ಅವನ ಹೆಂಡತಿ ಕೂಡ ಪಕ್ಕದಲ್ಲಿ ನಿಂತರೆ. ನಮ್ಮಲ್ಲಿ ಒಂದು ಶಿಬಿರ ಆಯ್ತು ಹೀಗೆ, ಅಂದರೆ ಅವನು ಬಹಳ ಚೆನ್ನಾಗಿ ಹೇಳ್ತಾ ಇದ್ದ. ಅವಳ ಹೆಂಗಸನ್ನು ಮಾತಾಡಲಿಕ್ಕೆ ಗಂಡಸನ್ನ ಅವಳ ಹೆಂಡತಿಯನ್ನು ಮಾತಾಡಲಿಕ್ಕೆ ಹೆಂಡತಿ ಬಹಳ ಚೆನ್ನಾಗಿ ಹೇಳಿದ್ರು. ನನ್ನ ಎರಡು ಮಕ್ಕಳು ಇವತ್ತು ಓದಿದ್ದಾರೆ, ಓದಿ ಒಬ್ಬ ಇಂಜಿನಿಯರ್, ಒಬ್ಬ ಮಂಗಳೂರಲ್ಲಿ ಕೆಲಸಕ್ಕಿದ್ದಾನೆ. ಈ ಶಿಬಿರ ಆಗಿದ್ರೆ ನಾನು ಓದಲಿಕ್ಕೂ ಇಲ್ಲ, ಮಕ್ಕಳು ಶಿಬಿರಕ್ಕೆ ಸೇರಿ ಸೇರಿದ್ರೆ ನೆಮ್ಮದಿ ಇಲ್ಲ ನನಗೆ ಇರಲಿಲ್ಲ. ಇಂತಹ ನೆಮ್ಮದಿ ಸಿಗಬೇಕಾಗಿದ್ರೆ ಪರಿವರ್ತನೆಗಳು ಬಹಳ ಅಗತ್ಯ. ಈ ಪರಿವರ್ತನೆಗೆ ಬಹಳ ಮುಖ್ಯವಾಗಿ ನೀವೆಲ್ಲರೂ ಕೂಡ ಮನಸ್ಸು ಕೊಡಬೇಕು. ಯಾರು ಕೂಡ ಮದ್ಯಪಾನಕ್ಕೆ ಮತ್ತು ನಾವು ಎರಡು ಹೊಸ ತಂತ್ರಗಳನ್ನು ಮಾಡಿದ್ದೆ. ಏನಂತಂದರೆ, ಯಾರಾದರೂ ಶಿಬಿರಕ್ಕೆ ಈ ಶಿಬಿರದಲ್ಲಿ ಮದ್ಯಪಾನ ಬಿಟ್ಟವರು ಬೇರೆಯವ್ರನ್ನ ತಂದು ಸೇರಿಸಬೇಕು ಅಂತ. ಸೇರಿಸಿದ್ರೆ ಏನಾಗ್ತದೆ, ಅವ್ರಿಗೆ ಏನು ಪ್ರಯೋಜನ? ಇಪ್ಪತ್ತೈದು ಜನ ಸೇರಿಸಿದ್ರೆ ಅವರಿಗೆ ಒಂದು ಪ್ರಶಸ್ತಿ ಬರ್ತದೆ, ಅವರು ಜನಜಾಗೃತಿ ಮಿತ್ರ ಅಂತ ಪ್ರಶಸ್ತಿ ಬರ್ತದೆ. ಐವತ್ತು ಜನಕ್ಕಿಂತ ಹೆಚ್ಚು ಸೇರಿಸಿದ್ರೆ ಜನಜಾಗೃತಿ ಅಣ್ಣ ಅನ್ನುವಂಥ ಪ್ರಶಸ್ತಿ ಬರ್ತದೆ. ಈ ಎರಡೂ ಕಾರಣದಿಂದಾಗಿ ಇವತ್ತು ಬಹಳ ದೊಡ್ಡ ಪರಿವರ್ತನೆ ಆಗ್ತದೆ. ಬಹಳ ಜನ ಬಂದು ಒಬ್ಬೊಬ್ಬರು ಐವತ್ತಕ್ಕೂ ಹೆಚ್ಚು ಮೊನ್ನೆೊಬ್ಬ ಬಂದು ಹೇಳ್ತಿದ್ದ, ಐವತ್ತಕ್ಕೂ ಹೆಚ್ಚು ಜನ ನಾನು ಸೇರಿಸಿದ್ದೇನೆ ಸ್ವಾಮಿ. ಅಂದರೆ ನಿನ್ನ ನಿನ್ನ ಅಣ್ಣ ಅಂತ, ಅಣ್ಣಗಿನ್ನ ನನಗೆ ಬೇಡ, ಅಣ್ಣನೂ ಬೇಡ, ಏನು ಬೇಡ, ನನಗೆ ನಾನು ಸೇರಿಸಿ ಪುಣ್ಯ ಸಾಕು ನನಗೆ ಇಲ್ಲ. ಬಹಳ ದೊಡ್ಡ ಮಾತು ಹೇಳಿದವನು. ಹಾಗಾಗಿ ನೀವೆಲ್ಲರೂ ಕೂಡ ಯಾರ್ಯಾರು ಅಂತ ಹೇಳಿದ್ದೆ. ಮತ್ತು ಈಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ನಾನು ಎಲ್ಲಿದ್ದರೂ ಕೂಡ ಭಾನುವಾರ ದಿವಸ ಸಂಜೆ, ಸೋಮವಾರ ದಿವಸ ಧರ್ಮಸ್ಥಳ ಇರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ಎರಡು ಸೋಮವಾರ ನನ್ನ ಆಯುಷ್ಯದಲ್ಲಿ ಅದನ್ನು ಮೊದಲು ಎರಡು ಸೋಮವಾರ ತಪ್ಪಿದ್ದು ಈ ಸದಸ್ಯರಾದ ಮೇಲೆ. ಇದರ ಮೊದಲು ಎಂದೂ ನಾನು ಸೋಮವಾರ ಮತ್ತು ಭಾನುವಾರ ಸಂಜೆ ತಪ್ಪಿಸಿದ್ದಿಲ್ಲ. ಅದಕ್ಕೆ ಕಾರಣ ಅಂತಂದರೆ ಇಲ್ಲಿ ನಮ್ಮ ಈ ಭಾಗದ ಬರ್ತಕ್ಕಂಥ ಎಲ್ಲ ಪಾತ್ರೆಗಳು ಮತ್ತು ಸದಸ್ಯರೆಲ್ಲ ಭಾಳ ಜನ ಕರ್ಕೊಂಡು ಬಂದು ಅಲ್ಲಿ ವಾಕ್ಯ ತೀರ್ಮಾನ ಇತ್ಯಾದಿಗಳೆಲ್ಲ ಮಾಡಿಸ್ತಾರೆ. ಅಂತೂ ಅವರ ಭಕ್ತಿ ಮತ್ತು ಅವರ ಶ್ರದ್ಧೆಗೆ ನಾನು ಯಾವತ್ತೂ ಕೂಡ ಬಗ್ಗಿ ನಾನು ಹೇಳಿದ್ದೇನೆ, ಬೇರೆ ಯಾವ ವಿಷಯ ಇದ್ದರೂ ಬೇರೆ, ಅಷ್ಟು ಭಾನುವಾರ ಆದರೆ ಮತ್ತು ಸೋಮವಾರ ನಾನು ಅಲ್ಲೇ ಇರ್ತೇನೆ. ನನ್ನ ಶ್ರೀಮತಿಯವರು ಹೇಳ್ತಾ ಇದ್ದರು, ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಈ ಕೋವಿಡ್ ಬಂದಾಗ ಸಂಜೆ ಹೊತ್ತಿನಲ್ಲಿ ಯಾರು ಇರ್ತಿರ್ಲಿಲ್ಲ, ಆದರೂ ಹೊರಗೆ ಬಂದು ಕೇಳಿದ್ರು, ಯಾರು ಇದ್ದಾರಾ ಅಂತ ಕೇಳ್ತಿದ್ರು ಅಂತ. ಯಾರು ಇರುವುದಿಲ್ಲ ಆವಾಗ, ಆದರೂ ನಾನು ಕೇಳೋದಿತ್ತು ಹೊರಗೆ ಬಂದು, ಯಾರಾದ್ರು ಇದ್ದಾರೆ ಇದ್ರೆ ಕಳಿಸಿ ಅಂತ. ಇಲ್ಲ ಇಲ್ಲ ಅಂತ ಹೇಳ್ತಿದ್ರು. ಅಂದರೆ ಈ ಭಾಗದ ಜನ ಬಹಳ ಇಲ್ಲಿ ಬಂದು ಕೊಡ್ತಾರೆ. ಈ ಭಾಗದಲ್ಲಿ ನಮ್ಮ ಯಕ್ಷಗಾನ ಮೇಳದ ಪ್ರದರ್ಶನಗಳು ಜಾಸ್ತಿ ಆಗುತ್ತೆ. ಮತ್ತು ಈ ಭಾಗದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಪಾರವಾದ ಗೌರವ ಇರುವುದರಿಂದ ಆ ಎರಡು ದಿವಸಗಳನ್ನು ಈ ಜನಗಳಿಗಾಗಿ ಮೀಸಲಿಡ್ತೇನೆ ಅಂತ ಹೇಳಿದ ಈ ಸಂಘಗಳು ಇಲ್ಲಿ ಬಹಳ ಚೆನ್ನಾಗಿ ಇದ್ದರೆ ತುಂಬ ಸಂತೋಷ ಆಗಿದೆ ಅಂತ ಹೇಳಿ ಬಯಸ್ತೇನೆ. ಈಗ.
ಸಚಿವ ಮಂಕಾಳ ವೈದ್ಯ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಸರ್ಕಾರದಿಂದ ಆಗದಿರುವ ಕೆಲಸಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಮಾಡ್ತಾ ಇದೆ. ಗ್ರಾಮೀಣ ಭಾಗದ ಜನರನ್ನ ಮೀಟರ್ ಬಡ್ಡಿ ವ್ಯವಹಾರದಿಂದ ಮುಕ್ತರನ್ನಾಗಿ ಮಾಡಿದ ಕೀರ್ತಿ ಧರ್ಮಸ್ಥಳ ಟ್ರಸ್ಟ್ಗೆ ಸಲ್ಲುತ್ತದೆ. ಪೂಜ್ಯರ ಎಲ್ಲಾ ಸಮಾಜಮುಖಿ ಕಾರ್ಯಗಳಿಗೂ ನನ್ನ ಬೆಂಬಲ ಸದಾ ಇರುತ್ತದೆ ಎಂದರು.
ಈ ಜಿಲ್ಲೆಯವರಿಗೆ ಆಶೀರ್ವಾದ ಮಾಡಿ, ಆಶೀರ್ವಾದದ ರೂಪದಲ್ಲಿ ಇಷ್ಟು ದೊಡ್ಡ ಹಣವನ್ನ ನಮ್ಮ ಜಿಲ್ಲೆಗೆ ಕೊಟ್ಟಿದ್ದೀರಿ. ನಾವು ನಿಮಗೆ ಯಾವತ್ತೂ ಚಿರಋಣಿ. ನಮ್ಮ ಜಿಲ್ಲೆ ಜನ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಇಷ್ಟು ದೊಡ್ಡ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ರುದ್ರಭೂಮಿಯನ್ನ ಇಪ್ಪತ್ತು ರುದ್ರಭೂಮಿ ಇಪ್ಪತ್ತಿಪ್ಪತ್ತು ಲಕ್ಷದಲ್ಲಿ ಎರಡು ಕೋಟಿ ರೂಪಾಯಿ ಖರ್ಚಲ್ಲಿ ಇಪ್ಪತ್ತು ರುದ್ರಭೂಮಿಯನ್ನ ಮಾಡಿಕೊಟ್ಟಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ವಿದ್ಯಾರ್ಥಿಗಳಿಗೆ ಅವರಿಗೆ ಏನು ಆ ಸಂದರ್ಭದಲ್ಲಿ ಸಿಗ್ಬೇಕು, ಶಿಷ್ಯ ವೇತನವನ್ನ ಕೊಟ್ಟು ಅವರ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ ತಾವು. ಹೆಚ್ಚು ಕಡಿಮೆ ಏಳು ಸಾವಿರದ ಒಂಬೈನೂರ ಇಪ್ಪತ್ತು ವಿದ್ಯಾರ್ಥಿಗಳು ಈ ಜಿಲ್ಲೆಯಲ್ಲಿ ನಿಮ್ಮ ಆಶೀರ್ವಾದದಿಂದ ಓದ್ತಾ ಇದ್ದಾರೆ.
ಮದ್ಯವರ್ಜನ ವ್ಯವಸ್ಥಾಪನಾ ಸಮಿತಿ ಗೌರವಾಧ್ಯಕ್ಷ ಚಂದ್ರಶೇಖರ್ ಗೌಡ, ಅಧ್ಯಕ್ಷ ಸತೀಶ್ ಶೇಟ್, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಧ್ಯಕ್ಷ ನಟರಾಜ್, ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಟ್ರಸ್ಟ್ ನಿರ್ದೇಶಕ ವಿವೇಕ್ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.